ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿ ಪಶುಪಾಲನಾ ಪಶುವೈದ್ಯಕೀಯ ಸೇವಾ ಇಲಾಖೆಯ ಕಚೇರಿಯಲ್ಲಿ ರಾಷ್ಟ್ರೀಯ ಜಾನುವಾರು ರೋಗ ನಿಯಂತ್ರಣ ಕಾರ್ಯಕ್ರಮದ ಅಡಿಯಲ್ಲಿ ಜಾನುವಾರುಗಳಿಗೆ ಏಳನೇ ಸುತ್ತಿನ ಕಾಲುಬಾಯಿ ಮತ್ತು ಚರ್ಮಗಂಟು ರೋಗಕ್ಕೆ ಲಸಿಕೆ ಹಾಕುವ ಅಭಿಯಾನ ಕಾರ್ಯಕ್ರಮಕ್ಕೆ ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ರವರು ಗೋಪೂಜೆ ಮಾಡುವ ಮೂಲಕ ಚಾಲನೆ ನೀಡಿದರು. ತದನಂತರ ಮಾತನಾಡಿದ ಶಾಸಕರು, ಸರ್ಕಾರದ ಮೂಲಕ ಉಚಿತವಾಗಿ ಲಸಿಕಾ ಕಾರ್ಯಕ್ರಮವನ್ನು ಏಪ್ರಿಲ್ನಿಂದ ಜೂನ್ವರೆಗೆ ಎರಡು ತಿಂಗಳ ಕಾಲ ಪಶುಪಾಲನಾ ಇಲಾಖೆಯ ಮೂಲಕ ಹಮ್ಮಿಕೊಳ್ಳಲಾಗಿದ್ದು, ತಾಲೂಕಿನ ರೈತ ಬಾಂಧವರು ಇದರ ಸದುಪಯೋಗ ಪಡಿಸಿಕೊಳ್ಳಲು ಮುಂದಾಗಬೇಕು ಎಂದು ಮನವಿ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಚಾಮೂಲ್ ನಿರ್ದೇಶಕ ನಂಜುಂಡ ಪ್ರಸಾದ್, ಪುರಸಭಾ ಅಧ್ಯಕ್ಷ ಜಿಎಸ್ ಮಧುಸೂದನ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಚ್ ಎನ್ ಬಸವರಾಜು, ಟೌನ್ ಕೃಷಿ ಪತ್ತಿನ ಸಹಕಾರ ಬ್ಯಾಂಕ್ನ ಅಧ್ಯಕ್ಷ ಹೊಸೂರು ಶಿವಣ್ಣ, ಬಸವರಾಜು, ನೀಲಕಂಠಪ್ಪ, ಪಶುಪಾಲನಾ ಇಲಾಖೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಮೋಹನ್ ಕುಮಾರ್, ಡಾಕ್ಟರ್ ಕೃಷ್ಣ, ಬಾಲಸುಬ್ರಹ್ಮಣ್ಯಂ ಸೇರಿದಂತೆ ಪಶುಸಖಿಯರು ಹಾಜರಿದ್ದರು.
ನಮ್ಮ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಮಾನ್ಯ ಶಾಸಕರಿಂದ ಗೋಪೂಜೆ ಮಾಡುವ ಮುಖಾಂತರ ನಮ್ಮ ಕಾಲುಬಾಯಿ ಜ್ವರ ಮತ್ತು ಚರ್ಮಗಂಟು ರೋಗದ ಲಸಿಕಾ ಅಭಿಯಾನವನ್ನು ಉದ್ಘಾಟಿಸಿ ವೇದಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇವೆ. ಏಳನೇ ಸುತ್ತಿನ ಕಾಲುಬಾಯಿ ಮತ್ತು ಚರ್ಮಗಂಟು ರೋಗದ ಲಸಿಕೆ ಅಭಿಯಾನವನ್ನು ಅಭಿಯಾನವು ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅಂತ್ಯಗೊಳ್ಳುತ್ತದೆ. ಈ ಲಸಿಕೆ ಅಭಿಯಾನದಲ್ಲಿ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಅರವತ್ತೈದು ಸಾವಿರ ಜಾನುವಾರುಗಳಿವೆ. ಆ ಜಾನುವಾರುಗಳಿಗೆ ಪ್ರತಿಯೊಬ್ಬರು ಮನೆ ಮನೆಗೆ ಹೋಗಿ ನಾವು ಲಸಿಕೆಯನ್ನು ಹಾಕುವಂತ, ಉಚಿತವಾಗಿ ಲಸಿಕೆಯನ್ನು ಹಾಕುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಇವತ್ತು ಇವತ್ತು ಇವತ್ತಿನ ಕಾರ್ಯಕ್ರಮವನ್ನ ಮಾನ್ಯ ಶಾಸಕರಿಂದ ಪಾಂಪ್ಲೆಟ್ಸ್ ಬಿಡುಗಡೆ ಮಾಡುವ ಮುಖಾಂತರ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇವೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಪ್ರಥಮವಾಗಿ ಪ್ರಾರ್ಥನೆ ಶ್ರೀಯುತ ಮೃತ್ಯುಂಜಯರವರಿಂದ.
ಮಾಡಿದ್ದಾರೆ ಅಂತೇಳಿ ಪರಿಶೀಲನೆ ಮಾಡಿ ಹೋಗಿದ್ದಾರೆ, ಚೆನ್ನಾಗಿದೆ ಅಂತೇಳಿ ಅವರು ಕೂಡ ಮೆಚ್ಚುಗೆ ಸೂಚಿಸಿದ್ದಾರೆ. ಆದ್ದರಿಂದ ಇವತ್ತಿನಿಂದ ನಾವು ಸುಮಾರು ಒಂದೂವರೆ ತಿಂಗಳ ಕಾಲ ರೈತರ ಮನೆ ಬಾಗಿಲಿಗೆ ಹೋಗಿ ಎಲ್ಲ ಜಾನುವಾರುಗಳು ಒಂದು ಬಿಡದಂಗೆ ಶೇಕಡ ನೂರಕ್ಕೆ ನೂರರಷ್ಟು ಜಾನುವಾರುಗಳಿಗೆ ನಾವು ಹಾಕೋ ಲಸಿಕೆ ಹಾಕುವ ಪ್ರಯತ್ನವನ್ನು ನಾವು ಮಾಡ್ತೀವಿ ಅಂತೇಳಿ ಅವರು ಸಹ ಭರವಸೆ ಕೊಡ್ತಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ತಮ್ಮೆಲ್ಲರಿಗೂ ಬೇಡ್ಕೊತೀನಿ. ಒಂದೆರಡು ಮಾತು ಮುಗಿಸ್. ನಮಸ್ಕಾರ.
ಈ ದಿನ ರಾಷ್ಟ್ರೀಯ ಜಾನುವಾರು ರೋಗ ರೋಗ ನಿಯಂತ್ರಣ ಕಾರ್ಯಕ್ರಮದಡಿಯಲ್ಲಿ ಏಳನೇ ಸುತ್ತಿನ ಕಾಲ್ಬಾಯಿ ಮತ್ತು ಚರ್ಮಗಂಟು ರೋಗ ಲಸಿಕೆ ಅಭಿಯಾನವನ್ನು ಉದ್ಘಾಟನೆ ಮಾಡಿದ್ದು, ಈಗ ಹೇಳ್ದಂತೆಯೇ ಇಪ್ಪತ್ತಾರನೇ ತಾರೀಕಿಂದ ಇದು ಪ್ರಾರಂಭವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಪಿರಿಯಾಪಟ್ಟಣದಲ್ಲಿ ಆಗಲೇ ಉದ್ಘಾಟನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮನ ಇವತ್ತು ನಮ್ಮ ತಾಲೂಕಲ್ಲಿ ವಿದ್ಯುಕ್ತವಾಗಿ ಚಾಲನೆ ಕೊಟ್ಟಿದ್ದೀವಿ. ಇನ್ನು ಬರ್ತಕ್ಕಂಥ ಜೂನ್ ಒಂಬತ್ತನೇ ತಾರೀಕುವರೆಗೂ ಇದರದ ಒಂದು ಅಭಿಯಾನ ನಡೀತದೆ ನಮ್ಮ ತಾಲೂಕಿನಾದ್ಯಂತ. ಬಹುಶಃ ಇದು ಇಡೀ ರಾಜ್ಯದಾದ್ಯಂತ ಒಂಬತ್ತನೇ ತಾರೀಕುವರೆಗೂ ನಡೀತದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಹೆಚ್ಚಿನ ರೀತಿಯಲ್ಲಿ ಇದನ್ನ ಸದುಪಯೋಗನ ರೈತರು ಪಡ್ಕೊ ಪಡಿಸ್ಕೋಬೇಕಾಗಿದೆ. ಯಾಕಂದ್ರೆ ಇವತ್ತು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮನ ಊರೂರಿಗೆ ಗ್ರಾಮಗಳಿಗೆ ತೆರಳಿ ಮಾಡೋಂಥ ಕೆಲಸನ ಅಧಿಕಾರಿಗಳು ಮಾಡ್ತಾರೆ. ಅವರಿಗೆಲ್ಲ ನೀವು ಸಹಕಾರ ಕೊಡೋ ಮುಖಾಂತರ ಈ ಒಂದು ರೋಗಗಳನ್ನ ನಿಯಂತ್ರಣ ಮಾಡಿದ್ರೆ ಜಾನುವಾರುಗಳು ಚೆನ್ನಾಗಿ ಆರೋಗ್ಯವಾಗಿರ್ತವೆ ಅಂತ ಭಾವಿಸಿ ಇದನ್ನೆಲ್ಲ ನೀವು ಹೆಚ್ಚಿನ ರೀತಿಯಲ್ಲಿ ಸದುಪಯೋಗ ಪಡ್ಕೊಳ್ಳೋ ಮುಖಾಂತರ ಜೊತೆಗೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಪ್ರಚಾರನ ಸ್ಥಳೀಯವಾಗಿ ಜನರು ಕೊಟ್ಟರೆ ಖಂಡಿತ ಮೆಸೇಜ್ ಕೊಟ್ಟಾಗ ಅಧಿಕಾರಿಗಳು ಇಲ್ಲದೆ ಇರೋಂಥ ಸಮಯದಲ್ಲಿ ತಿರ್ಗಾ ಬಂದು ಮಾಡೋ ಅಂಥ ಕೆಲಸ ಮಾಡಲಿಕ್ಕೆ ಅವಕಾಶ ಆಗ್ತದೆ. ಸೊ ಹಂಗಾಗಿ ನಾನು ನಿಮ್ಮ ಮುಖಾಂತರ ನಮ್ಮ ಸ್ಥಳೀಯ ಎಲ್ಲ ಎಲ್ಲರಿಗೂ ಕೇಳ್ಕೊಳ್ಳೋದೇನು ಅಂದರೆ, ಇದ್ರ ಬಗ್ಗೆ ಹೆಚ್ಚಿನ ಅಭಿಯಾನ ನೀವು ಕೂಡ ಒಂದು ಸ್ಥಳೀಯವಾಗಿ ಮಾಡಿದ್ರೆ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಉತ್ತಮವಾಗಿದೆ. ಈ ಸರ್ಕಾರ ಮಾಡಿದಂಥ ಕಾರ್ಯಕ್ರಮ ಇದನ್ನೆಲ್ಲ ಸದುಪಯೋಗ ಪಡ್ಕೋಬೇಕು.
ಅಂತ ಹೇಳಿ ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಿದ್ದಾರೆ. ಅವರ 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 ಹೇಳಿದಂತೆ ನಾವು ಇಲಾಖೆ ವತಿಯಿಂದ ಎಲ್ಲ ರೀತಿಯ ಪ್ರಚಾರ ಕಾರ್ಯಕ್ರಮಗಳನ್ನ ಆಗಲೇ ಹಮ್ಮಿಕೊಂಡಿದ್ದೇವೆ. ಇನ್ನೂ ಹೆಚ್ಚಿನ ಕಾರ್ಯಕ್ರಮವನ್ನು ನಾವು ಮಾಡ್ತೇವೆ ಅಂತ ಭರವಸೆ ನೀಡ್ತಾ ಮುಂದಿನ ಮುಂದಿನ ಕಾರ್ಯಕ್ರಮ ವಂದನಾರ್ಪಣೆ ಶ್ರೀ ಮಹಾದೇವರವರು.
ಕಾಲುಬಾಯಿ ಜ್ವರ ಲಸಿಕಾ ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯಮಂತ್ರಿಗಳಿಂದ ಇಪ್ಪತ್ತಾರನೇ ತಾರೀಕು ನಾವು ಪಿರಿಯಾಪಟ್ಟಣದಲ್ಲಿ ರಾಜ್ಯಾದ್ಯಂತ ಪ್ರಾರಂಭ ವಿದ್ಯುಕ್ತವಾಗಿ ಚಾಲನೆ ನೀಡಿರುತ್ತಾರೆ. ಇವತ್ತು ಇಪ್ಪತ್ತೆಂಟು ನಾಲ್ಕರಂದು ಗುಂಡ್ಲುಪೇಟೆ ತಾಲೂಕಿನಲ್ಲಿ ಮಾನ್ಯ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ರವರಿಂದ ಗೋಪೂಜೆ ಮಾಡುವ ಮುಖಾಂತರ ಇಲ್ಲಿ ತಾಲೂಕಿನಲ್ಲಿ ವಿದ್ಯುಕ್ತವಾಗಿ ನಾವು ಚಾಲನೆ ಪಡೆಯಲಾಗಿದೆ. ಸೊ ಈ ವ್ಯಾಕ್ಸಿನೇಷನಲ್ಲಿ ಈ ಸಲ ವಿಶೇಷ ಪ ವಿಶೇಷತೆ ಏನು ಅಂತ ಹೇಳಿದ್ರೆ, ಕಾಲುಬಾಯಿ ಜ್ವರ ಪ್ಲಸ್ ಚರ್ಮಗಂಟು ರೋಗ ಎರಡೂ ಲಸಿಕೆಗಳನ್ನು ಏಕಕಾಲದಲ್ಲಿ ನಾವು ಹಾಕ್ತೀವಿ. ಈ ಅವಧಿ ಏನಿದೆ ಇದು ಸುಮಾರು ಇಪ್ಪತ್ತಾರು ನಾಲ್ಕರಿಂದ ಜುಲೈ ಒಂಬತ್ತನೇ ತಾರೀಕು ಗಂಟ ಈ ಕಾರ್ಯಕ್ರಮವನ್ನು ನಾವು ಮಾಡಿಕೊಡ್ತೀವಿ. ಈ ಕಾರ್ಯಕ್ರಮದಲ್ಲಿ ನಾವು ಸುಮಾರು ಹದಿನಾರು ತಂಡಗಳನ್ನ ಮಾಡ್ಕೊಂಡಿದ್ದೀವಿ. ಒಟ್ಟು ನಲವತ್ತು ಲಸಿಕಾದಾರರನ್ನ ನಾವು ನೇಮಕ ಮಾಡ್ಕೊಂಡಿದ್ದೀವಿ. ಪಶುವೈದ್ಯಾಧಿಕಾರಿಗಳು ಆರು ಜನ ಇದ್ದಾರೆ. ಇವರು ಮೇಲುಸ್ತುವಾರಿ ಇರ್ತದೆ. ಎಲ್ಲ ರಾಸುಗಳಿಗೆ, ಎಲ್ಲ ಗ್ರಾಮಗಳಿಗೆ ಒಂದೂವರೆ ತಿಂಗಳ ಕಾಲಾವಧಿಯಲ್ಲಿ ಎಲ್ಲ ಶೇಕಡ ನೂರರಷ್ಟು ಗುರಿ ಸಾಧಿಸಲಿಕ್ಕೆ ನಾವು ಎಲ್ಲ ತಂಡದವರಿಗೂ ವಿಶೇಷ ಸೂಚನೆಯನ್ನು ನೀಡಿ ಈ ಬಾರಿ ಅತ್ಯಂತ ಯಶಸ್ವಿಯಾಗಿ ನಡೀಬೇಕು ಅಂತೇಳಿ ನಾವು ಮುನ್ನೆಚ್ಚರಿಕೆ ತಗೊಂಡು ಎಲ್ಲರಿಗೂ ಒಂದು ಉಮಾರ ಮಾರ್ಗದರ್ಶನವನ್ನು ನೀಡಲಾಗಿದೆ.
ತಾಲೂಕಿಗೆ ಒಟ್ಟು ಎಷ್ಟು ಜಾನುವಾರುಗಳಿವೆ ಸರ್?
ತಾಲೂಕು ಆರನೇ ಹಂತದಲ್ಲಿ ಮಾಡಿದಾಗ ನಾವು ನಲ ಅರವತ್ತೈದು ಸಾವಿರ ಜಾನುವಾರುಗಳಿಗೆ ನಾವು ಲಸಿಕೆಯನ್ನು ಹಾಕಿದ್ದೀವಿ. ಈ ಏಳನೇ ಹಂತದಲ್ಲೂ ಕೂಡ ನಾವು ಅಷ್ಟೇ, ಈಗೂ ಕೂಡ ಅದು ಫಿಗರು ಶೇಕಡ ನೂರರಷ್ಟು ಕವರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
Thank you sir.